ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ನಾವೆಲ್ಲರೂ ಅಮಾವಾಸ್ಯೆಯ ದಿನದಂದು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅಮಾವಾಸ್ಯೆ ದಿನದಂದು ಮರೆತು ಕೂಡ ಈ ತಪ್ಪು ಕೆಲಸಗಳನ್ನು ಮಾಡಬಾರದು. ಇದರಿಂದ ಜೀವನದಲ್ಲಿ ಕಷ್ಟ ನಷ್ಟಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ಮನುಷ್ಯರು ಕೆಲವೊಂದು ತಪ್ಪು ಮಾಡುವುದು ಸಹಜ. ಕೆಲವೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೆ ಮಾಡುವ ತಪ್ಪುಗಳು ಸಹ ಅನೇಕ ರೀತಿಯ ಕಷ್ಟಗಳಿಗೆ ದಾರಿ ಮಾಡಿಕೊಡುತ್ತದೆ. ಯಾವುದೇ ಕೆಲಸ ಆಗಲಿ, ದಿನವಾಗಲಿ, ಗಳಿಗೆಯಾಗಲಿ ಅದರದ್ದೇ ಆದ ಕೆಲವು ನಿಯಮಗಳಿರುತ್ತದೆ. ಅದನ್ನು ನಾವು ಪಾಲಿಸಬೇಕಾಗುತ್ತದೆ. ಅಮಾವಾಸ್ಯೆಯ ದಿನ ಮಾಡುವ ಈ ಸಣ್ಣ ಸಣ್ಣ ತಪ್ಪುಗಳು ನಕಾರಾತ್ಮಕ ಶಕ್ತಿ ಹಾಗೂ ನಷ್ಟಗಳ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಮೊದಲನೆಯದಾಗಿ, ಅಮಾವಾಸ್ಯೆ ಎನ್ನುವುದು ಬಹಳ ಶಕ್ತಿಶಾಲಿಯಾದ ದಿನವಾಗಿರುತ್ತದೆ. ಶಾಸ್ತ್ರಗಳ ಪ್ರಕಾರ ಅಮಾವಾಸ್ಯೆ ದಿನ ಈ ತಪ್ಪುಗಳು ಮಾಡುವುದರಿಂದ ದರಿದ್ರತೆ ಹೆಚ್ಚಾಗುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹ ಕಡಿಮೆಯಾಗುತ್ತದೆ. ಅಮಾವಾಸ್ಯೆಯ ದಿನ ಸೂರ್ಯೋದಯ ಆಗಿದ್ದರೂ ಸಹ ಮಲಗಿರುವುದು ದೊಡ್ಡ ತಪ್ಪು. ಸೂರ್ಯ ಉದಯಿಸುವ ಮುನ್ನವೇ ಎಚ್ಚರಗೊಳ್ಳಬೇಕು. ಅಮಾವಾಸ್ಯೆಯ ದಿನ ಮಧ್ಯಾಹ್ನದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮಲಗಬಾರದು. ಇದು ದಾರಿದ್ರ್ಯಕ್ಕೆ ಸಂಕೇತ ಹಾಗೂ ಇದರಿಂದ ಆ ಸಮಯದಲ್ಲಿ ಮಠ ಮಠ ಮಧ್ಯಾಹ್ನದಲ್ಲಿ ನೆಗೆಟಿವ್ ಶಕ್ತಿಗಳು ಹೆಚ್ಚಾಗಿರುತ್ತದೆ. ಆದ್ದರಿಂದ ಮಧ್ಯಾಹ್ನದ ವೇಳೆಯಲ್ಲಿ ಅಮಾವಾಸ್ಯೆ ದಿನ ನಿದ್ರಿಸಬಾರದು. ಎರಡನೆಯದು, ಅಮಾವಾಸ್ಯೆಯ ದಿನ ಚಿಕ್ಕ ಮಕ್ಕಳನ್ನು ಮನೆಯ ಹೊರಗೆ ಕರೆದುಕೊಂಡು ಹೋಗಬಾರದು. ದೂರದ ಪ್ರಯಾಣ ಮಾಡಿಸಬಾರದು. ಕೆಲವು ಚಿಕ್ಕ ಮಕ್ಕಳಿಗೆ ಇದ್ದಕ್ಕಿದ್ದಂತೆ ಅನಾರೋಗ್ಯ, ಮಂಡುತನ, ಕಿರುಚುವುದನ್ನು ಹೆಚ್ಚಾಗಿ ಮಾಡುತ್ತಾರೆ. ಅಮಾವಾಸ್ಯೆ ದಿನ ಗೊತ್ತಿದ್ದು ಗೊತ್ತಿಲ್ಲದೆ ಅವರನ್ನು ಸಂಜೆ ನಂತರ ಆಟಕ್ಕೆ ಕಳಿಸುವುದು, ಕತ್ತಲ ಪ್ರದೇಶಕ್ಕೆ ಕರೆದೊಯ್ಯುವುದು ದೊಡ್ಡ ತಪ್ಪು. ಇದರಿಂದ ನೆಗೆಟಿವ್ ಶಕ್ತಿಗಳ ಪ್ರಭಾವದಿಂದ ಮಕ್ಕಳಿಗೆ ಸಮಸ್ಯೆಗಳು ಉಂಟಾಗಬಹುದು. ಎಚ್ಚರ. ಮೂರನೆಯದು, ಅಮಾವಾಸ್ಯೆ ದಿನದಂದು ಹೊಸ ಕೆಲಸಗಳ ಆರಂಭವನ್ನು ಮಾಡಬಾರದು. ಕೇವಲ ಅಮಾವಾಸ್ಯೆ ದಿನ ಮಾತ್ರವಲ್ಲದೆ ಅಮಾವಾಸ್ಯೆಯ ಹಿಂದೆ ಹಾಗೂ ಮುಂದೆ ಯಾವುದೇ ಶುಭ ಕಾರ್ಯ ಅಥವಾ ಹೊಸ ಕೆಲಸ ಆರಂಭ ಮಾಡಬಾರದು ಎಂದು ಆಗಿನ ಕಾಲದಿಂದಲೂ ತಮ್ಮ ಹಿರಿಯರು ಹೇಳುವುದನ್ನು ಕೇಳಿಕೊಂಡು ಬಂದಿರುತ್ತೀರಿ. ಈ ರೀತಿ ಹೊಸ ಕೆಲಸವನ್ನು ಅಮಾವಾಸ್ಯೆ ಸಮಯದಲ್ಲಿ ಆರಂಭಿಸಿದರೆ ಅದರಿಂದ ಕಷ್ಟ ನಷ್ಟಗಳು, ಶುಭ ಫಲ ಉಂಟಾಗುವುದಿಲ್ಲ. ಆದಷ್ಟು ಹುಣ್ಣಿಮೆ ದಿನ ಅಥವಾ ಅದರ ಹಿಂದೆ ಮುಂದೆ ದಿನಗಳಂದು ನೂತನ ಕೆಲಸ ಆರಂಭಿಸಿದರೆ ಉತ್ತಮ.
ನಾಲ್ಕನೆಯದು, ಅಮಾವಾಸ್ಯೆಯ ದಿನ ಉಗುರು ಕತ್ತರಿಸುವುದು, ತಲೆ ಕೂದಲನ್ನು ಕತ್ತರಿಸುವುದು ತಪ್ಪು. ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಬ್ಯೂಟಿ ಪಾರ್ಲರ್ ಕಡೆ ಹೆಚ್ಚು ಗಮನ ನೀಡುತ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ಎಂದು ನೋಡದೆ, ದಿನಗಳಿಗೆ ನೋಡದೆ ತಮ್ಮ ಸೌಂದರ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಇದರಿಂದ ದೇಹಕ್ಕೆ ಹಾಗೂ ಮನಸ್ಸಿಗೆ ಹೆಚ್ಚು ಪರಿಣಾಮ ಬೀರುತ್ತದೆ. ಇದರಿಂದ ಅನಾರೋಗ್ಯ, ಮಾನಸಿಕ ಚಿಂತೆ, ಕೆಲಸಗಳಲ್ಲಿ ನಷ್ಟಗಳು ಉಂಟಾಗುತ್ತದೆ. ಎಚ್ಚರ. ಐದನೆಯದು, ಅಮಾವಾಸ್ಯೆ ದಿನ ತಪ್ಪದೇ ಪಿತೃಗಳ ಸ್ಮರಣೆಯನ್ನು ಮಾಡಬೇಕು. ಜೀವನದಲ್ಲಿ ಪ್ರಗತಿ ಕಾಣಲು ಸಾಧ್ಯವಾಗುತ್ತಿಲ್ಲ, ಎಲ್ಲದರಲ್ಲೂ ನಷ್ಟ ಉಂಟಾಗುತ್ತಿದೆ ಎನ್ನುವವರು ಮರೆಯದೆ ಪ್ರತಿ ಅಮಾವಾಸ್ಯೆಯ ದಿನ ಪಿತೃಗಳ ಸ್ಮರಣೆ ಹಾಗೂ ಪಿತೃಗಳಿಗೆ ಇಷ್ಟವಾದ ಅಡುಗೆ ತಿನಿಸುಗಳನ್ನು ಪ್ರಾಣಿ ಪಕ್ಷಿಗಳಿಗೆ ಇಟ್ಟು ಅವರ ಹೆಸರನ್ನು ಹೇಳಿ ನಮಸ್ಕಾರ ಮಾಡಿಕೊಳ್ಳಬೇಕು. ಆರನೆಯದು, ಅಮಾವಾಸ್ಯೆಯ ದಿನ ಹೊಸ ಬಟ್ಟೆಗಳನ್ನು ಖರೀದಿ ಮಾಡಬಾರದು ಹಾಗೂ ಹೊಸ ಬಟ್ಟೆಗಳನ್ನು ಧರಿಸಲೂಬಾರದು. ಅಮಾವಾಸ್ಯೆಯ ದಿನ ಯಾರಿಗೂ ಕೂಡ ಸುಳ್ಳನ್ನು ಹೇಳಬಾರದು. ಏಳನೆಯದು, ಅಮಾವಾಸ್ಯೆಯ ದಿನ ಸಾಲ ಮಾಡಬಾರದು. ಯಾರಿಗೂ ಸಾಲವನ್ನು ನೀಡಬಾರದು. ಇದರಿಂದ ಹಣ ಕೊಟ್ಟವರಿಗೂ ಹಣ ಪಡೆದವರಿಗೂ ನಾನಾ ಕಷ್ಟಗಳು ಹಾಗೂ ಸಾಲ ತೀರಿಸಲು ಬಹಳ ಕಷ್ಟದ ದಿನಗಳು ಆರಂಭವಾಗುತ್ತದೆ. ಸಾಲ ನೀಡಿದವರಿಗೂ ಹಣ ಮರಳಿ ಬಾರದೆ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಎಂಟನೆಯದು, ಅಮಾವಾಸ್ಯೆಯ ದಿನದಂದು ಮಾಂಸಾಹಾರ ಸೇವಿಸಬಾರದು. ಅಂದು ನೀವು ಮನೆಗೆ ತರುವಂತಹ ಮಾಂಸಾಹಾರ ದಾರಿಯಲ್ಲಿ ಬರುವಾಗ ನೆಗೆಟಿವ್ ಶಕ್ತಿಗಳಿಗೆ ಒಳಗಾಗಿರುತ್ತದೆ. ಎಷ್ಟೋ ಜನರ ಮನೆಯಲ್ಲಿ ಈ ವಿಷಯವನ್ನು ಕೇಳುತ್ತೀರಿ, ಅಮಾವಾಸ್ಯೆಯಿಂದ ನಾನಾ ಕಷ್ಟಗಳು ಕಾಣುತ್ತಿದ್ದೇವೆ, ಯಾಕೋ ಮನಸ್ಸೇ ಸರಿಯಿಲ್ಲ, ಆರೋಗ್ಯವೂ ಸರಿಯಿಲ್ಲವೆಂದು. ಆದ್ದರಿಂದ ಮಾಂಸಾಹಾರ ಸೇವನೆಯೂ ಕೂಡ ಅಮಾವಾಸ್ಯೆಯ ದಿನ ನಿಷಿದ್ಧ. ಒಂಬತ್ತನೆಯದು, ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಊಟ ಸೇವಿಸಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಅಮಾವಾಸ್ಯೆಯಂದು ಗೋವುಗಳಿಗೆ ಆಹಾರ ತಿನ್ನಿಸುತ್ತಾ ಬಂದರೆ ಜೀವನದಲ್ಲಿನ ಎಲ್ಲ ದಾರಿದ್ರ್ಯ ದೋಷಗಳು ದೂರವಾಗಿ ಮಾನಸಿಕ ನೆಮ್ಮದಿ ಹಾಗೂ ಒಂದೊಂದೇ ಕೆಲಸದಲ್ಲಿ ಪ್ರಗತಿ ಉಂಟಾಗುತ್ತದೆ. ಹತ್ತನೆಯದು, ಅಮಾವಾಸ್ಯೆಯ ದಿನದಂದು ಮನೆಯವರಿಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಬೆರೆಸಿ ಮನೆ ಒರೆಸಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ಎಲ್ಲ ನೆಗೆಟಿವ್ ಶಕ್ತಿಗಳು ದೂರವಾಗುತ್ತದೆ. ಮನೆಯಲ್ಲಿನ ಎಲ್ಲ ಕಲಹಗಳು, ಅನಾರೋಗ್ಯ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತದೆ. 11ನೆಯದು, ಅಮಾವಾಸ್ಯೆಯ ದಿನ ಮನೆ ಬಾಗಿಲಿಗೆ ಕುಂಬಳಕಾಯಿ ಕಟ್ಟಿದರೆ ತುಂಬ ಒಳ್ಳೆಯದು. ಪ್ರತಿ ಅಮಾವಾಸ್ಯೆಗೂ ಅಥವಾ ಅದು ಒಣಗಿದಾಗ ಹೊಸ ಕುಂಬಳಕಾಯಿಯನ್ನು ನೇತು ಹಾಕಬೇಕು. ಹೀಗೆ ಮಾಡುವುದರಿಂದ ದೃಷ್ಟಿದೋಷಗಳು ಮನೆಗೆ ಪ್ರವೇಶ ಮಾಡುವುದಿಲ್ಲ.
12ನೆಯದು, ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ಹೆಸರನ್ನು ಹೇಳಿಕೊಂಡು ವಸ್ತ್ರದಾನ, ಅನ್ನದಾನ, ವಿದ್ಯಾದಾನಗಳನ್ನು ಮಾಡಿದರೆ ಅತ್ಯಂತ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಜೀವನದ ಸಕಲ ಸಂಕಷ್ಟದ ಹೊರೆ ಕಡಿಮೆಯಾಗುತ್ತದೆ. 13ನೆಯದು, ಅಮಾವಾಸ್ಯೆ ದಿನ ದಂಪತಿಗಳು, ಪ್ರೇಮಿಗಳು ಆದಷ್ಟು ಸೇರದೇ ಇರಲು ಪ್ರಯತ್ನ ಮಾಡಿ. ಅಮಾವಾಸ್ಯೆ ದಿನ ತಲೆಗೆ ಎಣ್ಣೆ ಹಾಕಬೇಡಿ. ಮದ್ಯಪಾನ, ಧೂಮಪಾನದಂಥ ಕೆಟ್ಟ ಚಟಗಳಿಂದ ಆದಷ್ಟು ದೂರವಿರಿ. 14ನೆಯದು, ಅಮಾವಾಸ್ಯೆಯ ದಿನದಂದು ಕೆಲವರು ಉಪವಾಸ ಇದ್ದು ಆ ದಿನವನ್ನು ಪೂರ್ಣಗೊಳಿಸುತ್ತಾರೆ. ಇದನ್ನು ಎಲ್ಲರೂ ಪಾಲಿಸಲು ಸಾಧ್ಯವಿಲ್ಲ. ಆದರೂ 15 ದಿನಕ್ಕೊಮ್ಮೆಯಾದರೂ ಉಪವಾಸವಿದ್ದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. 15ನೆಯದು, ಅಮಾವಾಸ್ಯೆಯ ದಿನದಂದು ಆದಷ್ಟು ನಿಮ್ಮ ಇಷ್ಟ ದೇವರ ಸ್ಮರಣೆ, ವಿಷ್ಣು ಶಿವನ ಸ್ಮರಣೆ ಮಾಡುತ್ತಾ ನಿಮ್ಮ ದೈನಂದಿನ ಕೆಲಸ ಕಾರ್ಯದ ಕಡೆಗೆ ಗಮನ ನೀಡಿ. ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನದಂದು ಕತ್ತಲು ಹೆಚ್ಚಾಗಿರುವ ಜಾಗದಲ್ಲಿ ಕೂರುವುದು, ಸ್ಮಶಾನದ ಕಡೆಗೆ ಓಡಾಡುವುದು, ದೂರದ ಪ್ರಯಾಣ ಮಾಡುವುದು ಇಂತಹ ತಪ್ಪುಗಳನ್ನು ಮಾಡಲೇಬೇಡಿ. ಇದರ ಅನುಭವ ಆದವರಿಗಷ್ಟೇ ಗೊತ್ತಿರುತ್ತದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.